ನಮಸ್ತೆ, ನಾನು ಸ್ವಾಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿಗೆ ರೈತರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡೋಣ. ಇದು ಬೆಳೆ ದರ್ಶಕ ಆ್ಯಪ್. ಯಾವ ವರ್ಷ ಸೆಲೆಕ್ಟ್ ಮಾಡಿರಿ. ಮುಂಗಾರು, ಹಿಂಗಾರು, ಬೇಸಿಗೆ ಮೂರು ಸೀಸನ್ ಇರುತ್ತೆ. ಮುಂಗಾರು ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಡಿಸ್ಟಿಕ್ ಸೆಲೆಕ್ಟ್ ಮಾಡಿರಿ, ಆಮೇಲೆ ತಾಲೂಕು, ಆಮೇಲೆ ಹೋಬಳಿ, ಆಮೇಲೆ ನಿಮ್ದು ಯಾವುದಾದ್ರೂ ಒಂದು ಊರ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಮಾಡಿ ಸರ್ವೆ ನಂಬರ್ನ ಹಾಕಿ. ಸರ್ವೆ ನಂಬರ್ ಹಾಕಿದಾಗ ಇಲ್ಲಿ ಲೋಡ್ ಆಗುತ್ತೆ ಕೆಳಗಡೆ. ಆಮೇಲೆ ಅವರ ಹೆಸರು ಬರುತ್ತೆ. ಹೆಸರು ಬರುತ್ತೆ. ಕ್ಲಿಕ್ ಮಾಡಿ ಸಮೀಕ್ಷೆಯ ವಿವರ ಅಂತ ಕೊಡ್ರಿ. ಆಮೇಲೆ ಇಲ್ಲಿ ಕೆಳಗೆ ಸರ್ವೆ ಮಾಡಿದ್ದಾರೆ ಯಾರು ಮತ್ತು ಅವರ ಫೋನ್ ನಂಬರು ಮತ್ತು ಸರ್ವೆ ಮಾಡಿರೋ ಡೇಟ್ ಬರುತ್ತೆ. ಇಲ್ಲಿ ಬೆಳೆ ವಿವರ ಅಂತ ಕ್ಲಿಕ್ ಕೊಡ್ರಿ. ಕ್ಲಿಕ್ ಕೊಟ್ಟಾದಮೇಲೆ ಇಲ್ಲಿ ಏನು ಬೆಳೆ ಹಾಕಿದ್ದಾರೆ, ಯಾವುದು ಮಳೆ ಆಶ್ರಿತನೋ ಅಥವಾ ನೀರಾವರಿನೋ ಏನು ಎತ್ತ ಎಲ್ಲ ಡೀಟೇಲ್ಸು ಇಲ್ಲಿ ಬರುತ್ತೆ. ಮತ್ತು ಇಲ್ಲಿ ಫೋಟೋ ಕೂಡ ಬರುತ್ತೆ. ಈ ಫೋಟೋದ ಮೇಲೆ ಕ್ಲಿಕ್ ಮಾಡಿದರೆ ಯಾವಾಗ, ಏನು, ಎಲ್ಲಿ ಅಥವಾ ನಿಮ್ಮದೇ ಹೊಲನೋ ಎಲ್ಲ ಡೀಟೇಲ್ಸು ಇದರಲ್ಲಿ ಗೊತ್ತಾಗುತ್ತೆ. ಆಮೇಲೆ ಇದಕ್ಕೇನಾದರೂ ಆಕ್ಷೇಪಣೆ ಇದ್ದರೆ ಆ ಸೀಸನ್ ಒಳಗಡೆ, ಅಂದರೆ ಮುಂಗಾರಿಂದ ಮುಂಗಾರಿ, ಹಿಂಗಾರಿಂದ ಹಿಂಗಾರಿ, ಆ ಸೀಸನ್ ಒಳಗಡೆ ನೀವು ಆಕ್ಷೇಪಣೆ ಕುರಿತು ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಇಲ್ಲಿರ್ತಕ್ಕಂಥ ಬೆಳೆಯ ಆಧಾರದ ಮೇಲೇ ನಿಮಗೆ ಬೆಳೆ ಪರಿಹಾರ ಆಗಿರ್ಬೋದು, ಅಥವಾ ಪಾಣಿಲಿ ನೀವು ನೋಡಿದಾಗ ಅಲ್ಲಿ ಯಾವ ಬೆಳೆ ಅಂತ ಇರುತ್ತೆ, ಆ ಬೆಳೆ ಎಂಟ್ರಿ ಆಗೋದು ಕೂಡ ಈ ಅಪ್ಲಿಕೇಶನ್ ಮುಖಾಂತರನೇ ಎಂಟ್ರಿ ಆಗುತ್ತೆ. ಆದ್ದರಿಂದ ಎಲ್ಲ ಸವಲತ್ತು ಪಡಿಬೇಕಂದ್ರೆ ಈ ಬೆಳೆಯಲ್ಲಿ ಏನಿರುತ್ತೋ ಇದೇ ಮುಖಾಂತರನೇ ಅಲ್ಲೂ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. ಹಾಗಾಗಿ ರೈತರು ತಾವೇ ಖುದ್ದು ಯಾಕೆ ಬೆಳೆ ಸಮೀಕ್ಷೆ ಮಾಡಿರಿ ಅಂದರೆ ಇದೇ ಪರ್ಪಸ್ಸಿಗೆ. ಇನ್ ಕೇಸ್ ಮಾಡಿಲ್ಲ ಅಂದಾಗ ನೀವೊಂದು ಸಲ ಚೆಕ್ ಮಾಡಿ ಅದು ನಮ್ಮದೇ ಬೆಳೆನೋ ಅಥವಾ ಬೇರೆ ಹೊಲದ್ದೋ ಏನೋ ಚೆಕ್ ಮಾಡಿ. ನಿಮ್ಮದೇ ಆಗಿದ್ದರೆ ಸರಿ, ನಿಮ್ಮದೇ ಆಗಿಲ್ಲ ಅಂದರೆ ಕೆಳಗಡೆ ಇಲ್ಲಿ ಆಪೇಕ್ಷಣೆ ಅಂತ ಇರುತ್ತೆ. ಆಪೇಕ್ಷಣೆ ಮೇಲೆ ಕ್ಲಿಕ್ ಮಾಡಿ, ಅಂದರೆ ಅಬ್ಜೆಕ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಮತ್ತೆ ಅವ್ರು ಇನ್ನೊಂದು ಸರಿ ಬಂದು GPS ಮಾಡ್ಕೊಂಡು ಹೋಗ್ತಾರೆ. ಆಮೇಲೆ ಅದು ನಿಮ್ಮ ಹೊಲದ್ದೇನಿರುತ್ತೋ ಅದು ಕರೆಕ್ಟಾಗಿ ಬರುತ್ತೆ. ಆ ಥರ ನೀವು ರೈತರುಗಳು ಒಮ್ಮೆ ಚೆಕ್ ಮಾಡ್ಕೊತ ಇರಿ ಈ ವಿಷಯದನ್ನು. ಯಾರೋ ಮಾಡಿದಕ್ಕೆ ನೀವು ಹೋಗಿ ಅಯ್ಯೋ ನನ್ನ ಬೆಳೆ ರಾಂಗಿದೆ, ನಾವು ಅದನ್ನು ಹಾಕ್ಬೇಕಿತ್ತು ಇದನ್ನು ಹಾಕ್ಬೇಕಿತ್ತು, ಅದನ್ನು ಅವಶ್ಯಕತೆ ಇಲ್ಲ. ನೀವೇ ಮುಂಚೆ ನೋಡ್ಕೊಂಡು ಸರಿ ಇದ್ದರೆ ಸರಿ, ಇಲ್ಲ ಅಂದರೆ ಅಬ್ಜೆಕ್ಷನ್ ಹಾಕಿದರೆ ಮತ್ತೆ ಅವರು ಇನ್ನೊಂದು ಸರಿ ಸರ್ವೆ ಮಾಡ್ತಾರೆ.
ಅಪ್ಲಿಕೇಶನು ರೈತರಿಗೆ ಭಾಳ ಉಪಯೋಗ ಆಗುತ್ತೆ. ಅನ್ನೆಸೆಸರಿ ಯಾವುದೇ ರೀತಿಯ ವಿಡಿಯೋಗಳಾಗಲಿ ಅಥವಾ ಏನೋ ಹಾಗೆ ಇರೋದಿಲ್ಲ. ಉಪಯುಕ್ತ ಮಾಹಿತಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you.